Yes, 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 yes.
Madan. Second, Suresh is also partner
Yes, also they are uh, death because of uh, oxygen depletion.
ಆಮೇಲೆ ಇಲ್ಲ ಇಲ್ಲ, ಎರಡು ಬಿಲ್ಡಿಂಗ್ ಅಲ್ಲಿ ಅಂದ್ರೆ ರೂಫ್ಗೆ ಕ್ರ್ಯಾಕ್ ಬಿದ್ದಿತ್ತು.
Inhaler carbon monoxide. ಹ್ಮ್.
Because of excess heat, ರೂಫ್ಗೆ crack ಬಿದ್ದಿದೆ.
ಹ್ಮ್.
ಅದಕ್ಕೆ ಸರ್ ನಾವು ಈ ಬಿಲ್ಡಿಂಗ್ ಬ್ಯಾಕ್ ಸೈಡ್ ಹಾಕಿ ಮತ್ತೆ ಟಾಪ್ ಸೈಡ್ ಇನ್ನೊಂದು ಬಿಲ್ಡಿಂಗ್ನ ಫೈರ್ ತೆಗೆದ್ರೆ ಒಂದು sir two thirty
Two thirty yes sir two ತರ್ಟಿಗೆ ನಾವು ಡೆಡ್ ಬಾಡಿ ತೆಗಿ ಸರ್ ಅದು ತೆಗಿಲಿಕ್ಕೆ ಏನಾಯ್ತು ಸರ್ ಅಂದರೆ, ನಾವು ಈ ಸ್ಟೇರ್ಕೇಸಲ್ಲಿ ಹೋಗಿ ಇವ್ರದ್ದು ರೂಮ್ಗೆ ಎಂಟ್ರಾಗಿ ಈ ರೂಮ್ನ ಹೋಲ್ ಮಾಡಿ ಈ ರೂಮಿಂದ ಹೋಗಿ ಬಾಡಿ ತೊಗೊಂಡ್ಬಂದ್ವಿ.
almost ಅಡ್ಜಸೆಂಟ್ ಮನೆಯಿಂದ ಇದಕ್ಕೆ ಹೋಲ್ ಮಾಡಿದ್ದೀವಿ.
ಇಲ್ಲಿಂದ ಆಗ ಆಗಲಿಲ್ಲ ಸರ್ ಹೋಗಕ್ಕೆ.
ಮತ್ತೆ ಇಲ್ಲಿ ಇನ್ನೊಂದು ಏನು ಸರ್, ಈ ಇದು ಮಂಜುಲಾಲ್ ಅಂತ ಮೋಹನ್ ಅಂತ ಇದೆಯಲ್ಲ ಸರ್, ಇದು ಮತ್ತು ಇದು, ಇದರಲ್ಲಿ ರಬ್ಬರ್ ಮ್ಯಾಟ್ ಇದೆ ಸರ್, ಕೆಳಗಡೆ ಹಾಕ್ತಿದ್ರು ಸರ್.
ಹ್ಮ್ ಹ್ಮ್
ಸೊ ಮಧ್ಯದಿಂದ ಒಂದು ಸಣ್ಣ ರೋಡ್ ಸರ್ ಹೋಗ್ಲಿಕ್ಕೆ ಇಷ್ಟೇ. ಆ ಪ್ಯಾಸೇಜ್ ಅಲ್ಲಿ staircase just one and half to two feet staircase ಇಷ್ಟೇ ಸರ್, ಒಬ್ಬನೇ ಮೇಲ್ಗಡೆ ಹೋಗ್ಬೋದು. ಈಗ ನಿನ್ನೆ ಫಸ್ಟ್ ಇನ್ಸಿಡೆಂಟ್ ಶುರುವಾಗಿತ್ತು ಮದನ್ ಅಂತ ಬರ್ತಿರೋ ಅಂಗಡಿ ಇದೆ ಸರ್ ಗ್ರೌಂಡ್ ಫ್ಲೋರ್ ಅಲ್ಲಿ. ಈ ಬಿಲ್ಡಿಂಗ್ ಅಲ್ಲಿ ಲಾಸ್ಟ್ ಅಂಗಡಿ ಸರ್, ಹಿಂದೆ ಫ್ರಂಟ್ ಅಲ್ಲಿ ಸಕಾರಾಮ್ದು ರೆಸ್ಟ್ ಭಗವತಿ ಮೆಟಲ್ ಇದೆ ಸರ್.
Right side, right.
ಅಲ್ಲಿಂದ ಹತ್ಕೊಂಡು ಈ ಬಿಲ್ಡಿಂಗ್ ಹತ್ಕೊಂಡಿದ್ರು ಸರ್ ಕಂಪ್ಲೀಟ್ಲಿ. ಈ ಬಿಲ್ಡಿಂಗ್ ಹತ್ತಿದ್ರು. All three plus four seven floors sir.
Plus four, ಒಂದು ಜಿ ಪ್ಲಸ್ ಜಿ ಪ್ಲಸ್ ಎರಡು ಬೋತ್ ಅಟ್ಯಾಚ್.
G plus three, G plus four, both.
ಹಾಂ, ಅಷ್ಟೇ ಅಷ್ಟೇ. ಒಂದೇ.
ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಏಳು ಮುಕ್ಕಾಲು ಎಂಟು ಗಂಟೆ ಅಷ್ಟೊತ್ತಿಗೆ ಒಂದು ಸಿಲಿಂಡರ್ ಬ್ಲಾಸ್ಟ್ ಆಗಿ ಒಂದು ಮಗು ತೀರ್ಕೊಂಡಿದೆ ಮತ್ತು ಸುಮಾರು ಹನ್ನೆರಡು ಜನರಿಗೆ ಗಾಯಗಳಾಗಿದ್ದಾವೆ. ಇದರಲ್ಲಿ ಇಬ್ಬರು ಇನ್ನೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ ಮತ್ತು ಮಿಕ್ಕವರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಇದು ಬಹಳ ದುರದೃಷ್ಟಕರ, ಆಕಸ್ಮಿಕವಾಗಿ ಆಗಿರ್ತಕ್ಕಂಥದ್ದು. ಸಿಲಿಂಡರು ಅದು ಯಾವ ರೀತಿ ಅದು ಓಪನ್ ಆಗಿದೆ ಅದೆಲ್ಲ ನೋಡಬೇಕು, ಗೊತ್ತಾಗಬೇಕು. ಈಗ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ಅದು ಗ್ಯಾಸ್ ಎಲ್ಲ ರಾತ್ರಿ ಎಲ್ಲ ಗ್ಯಾಸ್ ಹೊರಗಡೆ ಬಂದು ಅದು ಬ್ಲಾಸ್ಟ್ ಆಗಿದೆ. ಅದರಿಂದ ಇದು ಭಾಳ ಚಿಕ್ಕ ಚಿಕ್ಕ ಮನೆಗಳು, ಒಂದೊಂದು ಐದಡಿ ಹತ್ತಡಿ ಈ ರೀತಿ ಇರ್ತಕ್ಕಂಥದ್ದು. ಇದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಪರಿಹಾರ ಆ ಮಗು ತಂದೆ ತಾಯಿಗಳಿಗೆ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಇಂಜೂರ್ಡ್ ಅವ್ರಿಗೂ ಕೂಡ ಅವ್ರಿಗೆ ಟ್ರೀಟ್ಮೆಂಟು ಇದೆಲ್ಲ ಫ್ರೀಯಾಗಿ ಮಾಡ್ತಕ್ಕಂಥದ್ದು. ಮನೆಗಳನ್ನು ಕಟ್ಟಿಸ್ಬೇಕು ಅಂತ ಅವರು ಯಾರು ಅಗ್ರಿವ್ಡ್ ಪಾರ್ಟೀಸ್ ಪಕ್ಕ ಮನೆಗಳು ಡ್ಯಾಮೇಜ್ ಆಗಿರೋರು ಕೇಳ್ತಿದ್ದಾರೆ. ಅದನ್ನೆಲ್ಲ ಮನೆಗಳನ್ನು ಕಟ್ಟಿಸ್ಕೊಡ್ತೀವಿ ಅಂತ ಈಗಾಗಲೇ ಸಂಬಂಧಪಟ್ಟ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ನಮ್ಮ ಜಮೀರ್ ಅಹಮದ್ ಅವರು ಕೂಡ ಬಂದು ಭೇಟಿ ಮಾಡಿ ಇಲ್ಲಿ ಅವರ ಇಲಾಖೆ ವತಿಯಿಂದ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಸರ್ಕಾರ ಮಾಡಿಸ್ಕೊಡುತ್ತೆ. ಈಗ ನಮ್ಮವರು ಪೊಲೀಸವರಾಗಲಿ ಮತ್ತು ಅಗ್ನಿಶಾಮಕ ದಳದವರಾಗಲಿ ತಕ್ಷಣ ಅಟೆಂಡ್ ಮಾಡಿದ್ದಾರೆ. ಅಲ್ಲಿನ ಪರಿಸರ ನೋಡಿದ್ರೆ ಭಾಳ ಚಿಕ್ಕ ಚಿಕ್ಕ ಹತ್ತು ಹನ್ನೆರಡು ಮನೆಗಳು ಎಲ್ಲ ಒಟ್ಟಿಗೆ ಒಂದೇ ಕಡೆ ಇರ್ತಕ್ಕಂಥದ್ದು. ಒಂದು ಸಮಾಧಾನಕರವಾದದ್ದು ಅಂತೇಳಿದರೆ ಅಲ್ಲಿ ಅಂಗನವಾಡಿ ಮಾಡ್ತಾಯಿದ್ರು ಅಂತ. ಸುಮಾರು ಹದಿನಾರು ಜನ, ಹನ್ನ ಹದಿನಾರಲ್ಲ ಹದಿನಾರು ಜನ ಮಕ್ಕಳು ಅಲ್ಲಿ ಇದ್ರು ಅಂತ ಹೇಳಿ ಕೇಳಿದೆ.
ಹದಿನಾರು ಜನ ಹುಡುಗರು.
ಸ್ವತಂತ್ರ ದಿನಾಚರಣೆಯಿಂದ ಅದು ರಜಾ ಕೊಟ್ಟಿದ್ದಾರೆ. ಇಲ್ಲದೇ ಇದ್ರೆ ಹದಿನಾರು ಜನ ಮಕ್ಕಳಿಗೂ ಕೂಡ ತೊಂದರೆ ಆಗ್ತಾ ಇತ್ತು ಅಂತ ಹೇಳಿ ಅದು ಒಂದು ಸಮಾಧಾನವನ್ನು ತರ್ತಕ್ಕಂಥದ್ದು. ಇಂಥ ಕಡೆ ಮಾಡುವಾಗ ಇಲಾಖೆಯವರು ಕೂಡ ಹೆಚ್ಚು ಗಮನ ಹರಿಸ್ಬೇಕು. ಭಾಳ ಒಬ್ಬರು ಕೂಡ ಒಳಗಡೆ ಹೋಗೋದಕ್ಕಾಗೋದಿಲ್ಲ. ಅಂಥ ಕಡೆ ಅಂಗನವಾಡಿ ಯಾರು ಪರ್ಮಿಷನ್ ಕೊಟ್ಟರು ಯಾವಕ್ಕೆ ಅಂತ ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೇವೆ. ಒಟ್ಟಾರೆ ಇದು ಭಾಳ ದುರದೃಷ್ಟಕರ ಅಂತ ಹೇಳಿ ಹೇಳ್ಬೋದು.
ಸರ್, ಇದು ವಿಚಾರ ಸರ್, ಎಸ್ ಐ ಟಿ ಬಹುತೇಕ ಡಿಗ್ಗಿಂಗ್ ನಿಲ್ಲಿಸಿದೆ. ಮತ್ತೆ ಸೋಮವಾರ ನೀವು ಕೂಡ ರಿಪ್ಲೈ ಮಾಡೋರಿದ್ದೀರಿ ಸದನದಲ್ಲಿ ಸರ್. ಅದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಈಗ ಅಂದ್ರೆ ಯಾರಾದ್ರು ತಪ್ಪು ಮಾಡಿದ್ರೆ ಅವ್ರ ವಿರುದ್ಧ ಆಕ್ಷನ್ ಆಗುವಂಥದ್ದು ಅಥವಾ ಷಡ್ಯಂತ್ರ ಮಾಡಿದ್ರೆ ಆಕ್ಷನ್ ಆಗುವಂಥದ್ದು, ಈ ಪ್ರಿಪ್ರೇಷನ್ ಸಭೆ ಏನಾದ್ರು ಮಾಡ್ತೀರಾ?
ಅದೆಲ್ಲ ನಾವು ಈಗ ಈ ಸಂದರ್ಭದಲ್ಲಿ ಏನು ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಏನು ವರದಿ ಬರುತ್ತೆ, ರಿಪೋರ್ಟ್ ಬರುತ್ತೆ, ಅದು whether it is an interim report or a final report, ಆ ರಿಪೋರ್ಟಿನ ಆಧಾರದ ಮೇಲೆ ನಾವೇನಾದರೂ ಹೇಳ್ಬೋದು ಬಿಟ್ಟರೆ ರಿಪೋರ್ಟ್ ಬರೋವರೆಗೂ ನಾವೇನೂ ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ.
ನಾವು ಸಭೆ ಏನಾದ್ರು ಮಾಡ್ತೀರಾ ಸರ್ ಅದಕ್ಕಿಂತ ಮುಂಚಿತವಾಗಿ ಸಿ ಎಂ ಜೊತೆ ಏನಾದ್ರು?
ಅಲ್ಲ, ನಾನು ನಾವು ರಿಪೋರ್ಟ್ ಒಂದು ಸಾರಿ ರಿಪೋರ್ಟ್ ಬಂದ ಮೇಲೆ ನಾವೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ಬೇಕು ಅದನ್ನು ಖಂಡಿತವಾಗಿ ತಗೊಳ್ತೇವೆ.
ಹ್ಮ್ ಹ್ಮ್ Okay sir.
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.